ನಮಸ್ಕಾರ ವೀಕ್ಷಕರೇ, ನಾವೆಲ್ಲರೂ ಎಲೆಕ್ಟ್ರಿಕ್ ಬೈಕ್ನ ನೋಡಿರ್ತೀವಿ, ಎಲೆಕ್ಟ್ರಿಕ್ ಕಾರ್ಗಳನ್ನ ನೋಡಿರ್ತೀವಿ, ಅಷ್ಟೇ ಯಾಕೆ ಎಲೆಕ್ಟ್ರಿಕ್ ಬಸ್ಗಳನ್ನ ನೋಡಿರ್ತೀವಿ, ಎಲೆಕ್ಟ್ರಿಕ್ ಸೈಕಲ್ಗಳನ್ನ ನೋಡಿರ್ತೀವಿ. ಆದರೆ ಈಗ ಎಲೆಕ್ಟ್ರಿಕ್ ವಿಮಾನದ ಸರದಿ. ಹೌದು, ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ನನ್ನ ಹಿಂದೆ ಬೃಹದಾಕಾರದ ವಿಮಾನ ನಿಂತಿರುವಂಥದ್ದು. Bengaluru ಇನ ಅರಮನೆ ಮೈದಾನದಲ್ಲಿ ಎಕ್ಸಿಬಿಷನ್ ನಡೀತಿರುವಂಥದ್ದು. ಇಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ, ದೇಶ ವಿದೇಶಿಗಳಿಂದ ಹೂಡಿಕೆದಾರರು ಬಂದಿದ್ದಾರೆ, ಉದ್ಯಮಿಗಳು ಬಂದಿದ್ದಾರೆ. ಈ ಒಂದು ಎಲೆಕ್ಟ್ರಿಕ್ ವಿಮಾನಕ್ಕೆ ಮನಸೋತಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ವಿದೇಶದಲ್ಲಿ ಈ ಎಲೆಕ್ಟ್ರಿಕ್ ವಿಮಾನ ಇತ್ತು, ಆದರೆ ಇದೀಗ ನಮ್ಮ ದೇಶಕ್ಕೂ ಕೂಡ ಕಾಲಿಟ್ಟಿದೆ. ಅಂದರೆ ಕೇಂದ್ರ ಸಚಿವರಾದಂತಹ RajnathSingh ಅವ್ರು ಏನಾದರೂ ಓಕೆ ಅಂತ ಹೇಳಿದರೆ 2027ರ ಹೊತ್ತಿಗೆ ಈ ವಿಮಾನವೂ ಕೂಡ ದೇಶದೆಲ್ಲೆಡೆ ವಿದೇಶಕ್ಕೆ ಕೂಡ ಸಂಚರಿಸುವಂತಹ ಆ ಒಂದು ಒಳ್ಳೆಯ ವಿಶೇಷದ ಸುದ್ದಿ ಅಂತಾನೆ ಹೇಳಬಹುದು. ನಾನೀಗ ನಿಮಗೆ ಹೇಳ್ತಾ ಹೋಗ್ತೀನಿ ಈ ಒಂದು ಎಲೆಕ್ಟ್ರಿಕ್ ವಾಹನದ ವಿಶೇಷತೆ ಏನು ಎಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನೀವಿಲ್ಲಿ ಗಮನಿಸ್ತಾ ಇರಬಹುದು, ಬೃಹದಾಕಾರದ ಒಂದು ವಿಮಾನ ನಿಂತಿದೆ. ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿದೆ. ಎಲ್ಲರೂ ಕೂಡ ಈ ಒಂದು ವಿಮಾನದ ಮುಂದೆ ನಿಂತ್ಕೊಂಡು ಸೆಲ್ಫಿನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ, ಫೋಟೋವನ್ನ ತೆಗೆದುಕೊಳ್ತಾ ಇದ್ದಾರೆ. ಅಷ್ಟೇ ಯಾಕೆ, ಒಂದಷ್ಟು ಹೂಡಿಕೆದಾರರು ಇದರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಕಲೆಕ್ಟನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಅರಮನೆ ಮೈದಾನದಲ್ಲಿ ನಡೀತಿರುವಂತಹ InvestKarnataka ದಲ್ಲಿ ಈ ಬಾರಿ ತುಂಬಾ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದು ಅಂತಂದ್ರೆ ಈ ಒಂದು ವಿಮಾನ ಅಂತ ಹೇಳಬಹುದು. ಹೂಡಿಕೆದಾರರ ಒಂದು ವಸ್ತು ಪ್ರದರ್ಶನದಲ್ಲಿ ಇದು ಕೂಡ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ ಅಂತಾನೆ ಹೇಳಬಹುದು. ಹೆಚ್ಚಿನ ಜನ ಇದರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿಕ್ಕೆ ಉತ್ಸುಕರಾಗಿ ವೇಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಸೇಮ್ ಆಸ್ ಒಂದು ಹೆಲಿಕಾಪ್ಟರ್ ರೀತಿಯೇ ಕೂಡ ಇದು ಕಾರ್ಯವನ್ನ ನಿರ್ವಹಿಸುವಂಥದ್ದು. ಅದು ಈಗ Bengaluru ಇನಲ್ಲೂ ಕೂಡ ಹಾರಾಟಕ್ಕೆ ಸಿದ್ಧವಾಗಿದೆ. ಅಂದ್ರೆ ಒಂದು ವೇಳೆ ಈ ಏರ್ ಟ್ಯಾಕ್ಸಿ ಶುರುವಾದ್ರೆ ನಮ್ಮ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಕೆಲವೇ ನಿಮಿಷಗಳಲ್ಲಿ ನಾವು ಕೂಡ ತಲುಪಬಹುದು ಅಂತ ಹೇಳ್ಬೋದು. ಹಾಗಾದ್ರೆ ಇದರ ಸ್ಪೆಷಾಲಿಟಿ ಏನು, ಹೇಗೆ ಇದನ್ನ ತಯಾರು ಮಾಡಿದ್ರು, ಎಷ್ಟು ಗಂಟೆ ಕಾಲ ಇದ್ರ ಬ್ಯಾಟ್ರಿ ವರ್ಕ್ ಆಗುತ್ತೆ ಎಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸರಳ ಏವಿಯೇಷನ್ ಸಂಸ್ಥೆ ಅನ್ನೋದು ಕೂಡ ಇದನ್ನ ತಯಾರಿಸಿರುವಂಥದ್ದು. ಈ ಏರ್ ಟ್ಯಾಕ್ಸಿ ಸಂಪೂರ್ಣವಾಗಿ ಬ್ಯಾಟ್ರಿ ಚಾಲಿತವಾಗಿದೆ. ಇದೊಂದು ಬ್ಯಾಟ್ರಿ ಚಾಲಿತವಾಗಿರೋದ್ರಿಂದ 20 ನಿಮಿಷಗಳ ಕಾಲ ಬ್ಯಾಟ್ರಿಯನ್ನ ಚಾರ್ಜ್ ಮಾಡಬೇಕಾಗತ್ತೆ. ಅಂದ್ರೆ ಈ ಹೆಲಿಕಾಪ್ಟರ್ ನಿಗದಿತ ಸ್ಥಳಕ್ಕೆ ಕೂಡ ಹಾರಾಡಬೇಕು ಅಂದ್ರೆ ನಾವು 20 ನಿಮಿಷಗಳ ಕಾಲ ಇದನ್ನ ಚಾರ್ಜ್ ಮಾಡಬೇಕಾಗತ್ತೆ. ಅಂದ್ರೆ ಇದರಲ್ಲಿ ಪೈಲಟ್ ಕೂಡ ಸೇರಿ 7 ಜನರು ಕುಳಿತುಕೊಳ್ಳಬಹುದು. ಇದರಲ್ಲೂ ಕೂಡ 7 ಜನರು ಕೂಡ ಕುಳಿತುಕೊಳ್ಳಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. ಅಂದ್ರೆ ಇದು ವೇಗ ಎಷ್ಟು ವೇಗದಲ್ಲಿ ಇದು ಚಾಲನೆ ಆಗುತ್ತೆ ಅಂತಂದ್ರೆ 250 ವೇಗದಲ್ಲಿ ಪ್ರಯಾಣ ಮಾಡುವಂತೆ ಈ ಒಂದು ಹೆಲಿಕಾಪ್ಟರ್ ವಿಮಾನವನ್ನ ಅಭಿವೃದ್ಧಿ ಮಾಡಿರುವಂಥದ್ದು. ಅಂದ್ರೆ ಒಮ್ಮೆ ಇದನ್ನ ನಾವು ಚಾರ್ಜ್ ಮಾಡಿದ್ರೆ 3 ಗಂಟೆಗಳ ಕಾಲ ಇದನ್ನ ಓಡಿಸಬಹುದು. ಸುಮಾರು 180 ಕಿಲೋಮೀಟರ್ ಮೈಲೇಜ್ ಅನ್ನ ಈ ಒಂದು ವಿಮಾನ ಕೊಡುತ್ತೆ ಅನ್ನೋದು ಕೂಡ ಬಹಳ ವಿಶೇಷವಾಗಿದೆ. ಹಾಗೆ ನಮ್ಮ Bengaluru ಇಗರು ಇದನ್ನ ನೋಡಿ ಬಹಳ ಉತ್ಸುಕರಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ, ನಾವು ಯಾವಾಗ ಇದರಲ್ಲಿ ಚಾಲನೆ ಮಾಡ್ತೀವಿ ಅಂತ. ಅಂದ್ರೆ ನೋಡ್ಲಿಕ್ಕೆ ಇದು ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿರೋದ್ರಿಂದ ಇದರ ಕುರಿತು ಒಂದಷ್ಟು ಮಾಹಿತಿಯನ್ನು ಕೂಡ ಇಲ್ಲೊಂದಷ್ಟು ಉದ್ದಿಮೆದಾರರು ಕಲೆ ಹಾಕ್ತಾ ಇರುವಂತದನ್ನ ನಾವು ನೋಡ್ಬೋದು. ಒಂದ್ ವೇಳೆ ಇದು ನಮ್ಮ ಒಂದು Bengaluru ಇಗೆ ಬಂದರೆ ನಾವು ಕೆಲವೇ ಕೆಲವು ನಿಮಿಷಗಳಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ತಲುಪಬಹುದು. ಆ ರೀತಿ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇದನ್ನ ಮಾಡಿರೋದನ್ನ ನಾವು ನೋಡಬಹುದು. ತುಂಬಾ ಸ್ಪೆಷಲ್ ಆಗಿದೆ. ನೀವು ಗಮನಿಸ್ತಾ ಇರ್ಬೋದು, ಫೋಟೋವನ್ನು ತೆಗೆದುಕೊಳ್ತಾ ಇರೋದಾಗಿರ್ಬೋದು, ಸೆಲ್ಫಿಯನ್ನು ಕ್ಲಿಕ್ಕಿಸ್ಕೊಳ್ತಾ ಇರೋದನ್ನ ನಾವು ಇಲ್ಲಿ ಗಮನಿಸ್ತಾ ಇರಬಹುದು. ತುಂಬಾ ವಿಶೇಷವಾಗಿ ಇದನ್ನ ಮಾಡಲಾಗಿದೆ. ಅಂದ್ರೆ ನಾರ್ಮಲ್ ಆಗಿರೋ ವಿಮಾನಕ್ಕಿಂತ ಇದು ತುಂಬಾ ಸ್ಪೆಷಲ್. ಯಾಕಂದ್ರೆ ನೋಡ್ಲಿಕ್ಕೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಅದರ ಒಂದು ರೆಕ್ಕೆಗಳಾಗಿರಬಹುದು, ಕುಳಿತುಕೊಳ್ಳುವ ಆಸನಗಳಾಗಿರಬಹುದು, ಪ್ರತಿಯೊಂದು ಕೂಡ ಬಹಳ ವಿಶೇಷವಾಗಿದೆ. ನಂತರ ಇದು ನಮ್ಮ Bengaluru ಇಗೆ ಬರ್ಬೋದೇನೋ ಅಂತ ನಮ್ಮ Bengaluru ಇಗರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇದು ಕೂಡ ಸಾಕಷ್ಟು ಸ್ಪೆಷಾಲಿಟಿಯನ್ನ ಹೊಂದಿದೆ ಅಂತಾನೆ ಹೇಳ್ಬಹುದು. ಈಗಾಗಲೇ ಇದು ಮುಂಚೆ ಇದ್ದಿದ್ದು ಎಲ್ಲೆಲ್ಲಿ ಅಂತ ನೋಡೋದಾದ್ರೆ ಅಮೇರಿಕಾ, ಯುರೋಪ್, ಚೀನಾ, UKನಲ್ಲಿ ಇದು ಇತ್ತು. ಬಟ್ ಈಗ ಇದು ನಮ್ಮ ದೇಶದಲ್ಲೂ ಕೂಡ ಕಮಾಲ್ ಮಾಡಲಿಕ್ಕೆ ಕೂಡ ಸಿದ್ಧವಾಗಿದೆ. ರಕ್ಷಣಾ ಇಲಾಖೆಯಿಂದ ಏನಾದರೂ ಗ್ರೀನ್ ಸಿಗ್ನಲ್ ಏನಾದರೂ ಸಿಕ್ಕರೆ 2027ಕ್ಕೆ ಈ ಏರ್ ಟ್ಯಾಕ್ಸಿ ಹಾರಾಟ ಮಾಡಲಿಕ್ಕೆ ಶುರು ಮಾಡುತ್ತೆ. ಇನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲೂ ಕೂಡ ನಿಂದ ಜಕ್ಕೂರು ಎಲೆಕ್ಟ್ರಾನಿಕ್ ಸಿಟಿ ಹೀಗೆ HAL ನಿಲ್ದಾಣಕ್ಕೆ ಕೂಡ ಇದನ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳ್ಬಹುದು. ತುಂಬಾ ಸ್ಪೆಷಲ್ ಆಗಿದೆ. ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಫೋಟೋವನ್ನ ತೆಗೆಸ್ಕೊಳ್ತಾ ಇದ್ದಾರೆ. ಒಂದಷ್ಟು ಉದ್ದಿಮೆದಾರರು ಬಂದು ಇದ್ರ ಬಗ್ಗೆ ವಿಚಾರಿಸ್ಕೊಳ್ತಾ ಇದ್ದಾರೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಬ್ಯಾಟ್ರಿ ಹೇಗೆ, ಇದು ಮೇಲ್ಗಡೆ ಏನಾದ್ರು ಹೋಗ್ತಾ ಇದ್ರೆ ಸಡನ್ ಆಗಿ ನಿಂತ್ರೆ ಆವಾಗ ನಾವು ಏನ್ ಮಾಡ್ಬೇಕಾಗತ್ತೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಡಿಸ್ಕಸ್ ಮಾಡ್ತಾ ಇರೋದನ್ನ ನಾವು ಗಮನಿಸಬಹುದು. ಇದು ಈ ವಿಮಾನದ ಒಂದಷ್ಟು ವಿಶೇಷ. ಎಲ್ಲರೂ ಕೂಡ ತುಂಬಾ ಕ್ಯೂರಿಯಸ್ ಆಗಿರೋದು ಅಂತಂದ್ರೆ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಈ ಒಂದು ವಿಮಾನದ ಬಗ್ಗೆ ನಾವು ಕೂಡ ತಿಳ್ಕೊಳ್ಬೇಕು. ಯಾವ ರೀತಿ ಇದು ಕೆಲಸ ಮಾಡುತ್ತೆ, ಬ್ಯಾಟ್ರಿ ಹೇಗಿದೆ, ಎಷ್ಟು ಗಂಟೆಗಳ ಕಾಲ ಬ್ಯಾಟ್ರಿ ಬರುತ್ತೆ, ಈ ಒಂದಷ್ಟು ವಿಚಾರವನ್ನ ಉದ್ದಿಮೆದಾರರಾಗಿರಬಹುದು ಅಥವಾ ಆಫೀಸರ್ಸ್ ಆಗಿರ್ಬೋದು ಎಲ್ಲರೂ ಬಂದು ಇಲ್ಲಿ ಖುದ್ದು ಕೇಳ್ತಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಪಲ್ಲವಿ ಎನ್ ರಾಜ್, Eesanje news, Bengaluru.